45 ವರ್ಷದ ಸಾರ್ವಜನಿಕ ಗಣೇಶೋತ್ಸವ ನಡೀತಾ ಇದೆ. ಈ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಬಂದವರು ನೋಡಿರ್ಬೋದು, ಒಬ್ಬರು ತಾಯಿ ಮತ್ತು ಮಗಳು ಹರಕೆ ರೂಪದಲ್ಲಿ ಭಕ್ತರಿಂದ ಏನು ಕಾಣಿಕೆಯನ್ನು ಪಡ್ಕೊಂಡು ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಷ್ಟು ಮಂದಿ ಇದನ್ನು ಗಮನಿಸಿದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಆದರೆ ಅವರನ್ನು ಪರಿಚಯ ಮಾಡುವಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ, ಜಯಂತಿ ತುಮಿನಾಡು.
ಸುಷ್ಮಿತಾ ತುಮಿನಾಡ್.
ಯಾಕೆ ಈ ರೀತಿ ಹರಕೆಯನ್ನು ಮಾಡ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಅಂದರೆ ನಾನು ಇವಳನ್ನು ಮಗಳನ್ನು ಹೆರಿಗೆ ಆಗುವಾಗ 7 ತಿಂಗಳ ಇದು ಗರ್ಭಿಣಿಯಾಗಿ ಅವಳು ಹೆರಿಗೆ ಆದದ್ದು. ಆದರೆ ಅವಳ ಜೀವ ಬದುಕುವ ಧೈರ್ಯ ಎಲ್ಲ ಇತ್ತು. ಹಾಗೆ ನಾವು ಇದು 2 ಜನರ ಜೀವ ಹೋಗುವಂಥ ಸ್ಥಿತಿಯಲ್ಲಿದ್ದೆವು ಲೇಡಿ ಗೋಷನ್ನಲ್ಲಿ. ಆಗ ನಾನೊಂದು ಸಡನ್ನಾಗಿ ನಮ್ಮ ಗಣಪತಿಯ ಚೌತಿ ಮೆರವಣಿಗೆಯಲ್ಲಿ ನನ್ನಿಂದ ಆಗಲಿಕ್ಕೆ ಸಾಧ್ಯ ಇಲ್ಲ ಆ ಹರಕೆ, ಆದರೆ ಎಲ್ಲರ ಹರಕೆಯನ್ನು ದೇವರ ರೂಪಕ್ಕೆ ಮುಟ್ಟಿಸ್ತೇನಂತ ಒಂದು ಹರಕೆ ಹೊತ್ತಿದ್ದೆ. ಹಾಗೆ ಆ ಹರಕೆಯ ವಿಷಯದಲ್ಲಿ ನಾನಂತೂ ಮತ್ತೆ ಸೇವಾ ರೀತಿಯಲ್ಲಿ ಸೇವೆಯನ್ನು ಇದು ಮಾಡಬೇಕಂತ ನನ್ನ ಉದ್ದೇಶ. ಅಂದರೆ ಇದು ಮನುಷ್ಯರು ನೆನೆಸುವಾಗ ಒಂದೊಂದು ರೀತಿಯಲ್ಲಿ ನೆನೆಸ್ತಾರೆ. ಅವು ಅಕಲು ಡಬ್ಬಿ ಪತ್ತು ನಕಲು ಅಂತ ಏನೋ ಒಂದು ಇದು ತಮಾಷೆ ರೀತಿಯಲ್ಲಿ ನೆನೆಸಿರ್ಬೋದು. ಆದರೆ ಮನಸ್ಸಿನೊಳಗೆ ದೇವರ ಯಾವ ರೀತಿ ಇದು ಮಾಡಿದ್ದಾನೆ ಸೃಷ್ಟಿಯೊಳಗೆ, ಅದು ದೇವರಿಗೇನೆ ಗೊತ್ತು ಯಾವುದೆಲ್ಲ ವಿಷಯ. ಹಾಗೆ ಆ ಕಾರಣದಿಂದ ಇಷ್ಟು ವರ್ಷದಿಂದ ನಾವು ಹರಕೆ ರೂಪದಲ್ಲಿ ಅದನ್ನು ಮುಟ್ಟಿಸ್ತಾ ಇದ್ದೇನೆ.
ಒಂದು ಅಂದಾಜು ಎಷ್ಟು ವರ್ಷಗಳಿಂದ ಈ ಸೇವೆಯನ್ನು ಮಾಡ್ತಾ ಇದ್ದೀರಾ?
ಒಂದು 15 ವರ್ಷ ಆಯ್ತು.
ಅಂದ್ರೆ ಮಗಳು ಹುಟ್ಟುವುದಕ್ಕಿಂತ ಮುಂಚೆ?
ಅಲ್ಲ, ಮಗಳು ಹುಟ್ಟಿದ ನಂತರ ನಾನು 5 ವರ್ಷದ ನಂತರ ಇದು ಸ್ಟಾರ್ಟ್ ಮಾಡಿದ್ದು ಈ ಹರಕೆಯನ್ನು.
ಈ ಎಲ್ಲ ವಿಷಯ ನಿಮಗೆ ಹೇಳಿದ್ರ ಅಮ್ಮ?
ಹೇಳಿದ್ದಾರೆ. ಅಂದ್ರೆ ನಂದು ಕೂಡ ಫೇವ್ರೇಟ್ ಗಣಪತಿ ಅಂತ ನಾನು ಪೂಜಿಸುವುದು ಹಾಗೆ.
ಈಗ ಇಷ್ಟು ಜನ ಸೇರ್ತಾರೆ, ಅವರ ಮಧ್ಯೆ ಈಗ ಡಬ್ಬಿ ಹಿಡ್ಕೊಂಡು ಹೋಗ್ಬೇಕು, ಅದೆಲ್ಲ ಬೇಡ ಅಂತ ಅನಿಸ್ಲಿಲ್ವ?
ಇಲ್ಲ, ಖುಷಿ ಆಗುತ್ತೆ ಹೋಗ್ಲಿಕ್ಕೆ.
ವರ್ಷ ಹೋದಂತೆ ಖುಷಿ
ಜಾಸ್ತಿ ಆಗುತ್ತೆ, ಹೋಗ್ಬೇಕಂತಾನೆ ಆಗುತ್ತೆ, ಇದಕ್ಕೆ ಅಂತಾನೆ ಕೆಲಸ ಕೂಡ ಬಿಟ್ಟು ಬರ್ತೀವಿ ಅದಕ್ಕೆ.
ನೀವೀಗ ಏನ್ ಮಾಡ್ತಾ ಇದ್ದೀರಿ?
ಕೆಲಸ ಮಾಡ್ತಿದ್ದೇನೆ. ಇವಾಗ ದುಬೈಯಿಂದ ಬಂದಷ್ಟೇ, ಇವಾಗ ನೆಕ್ಸ್ಟ್ ರಿಟರ್ನ್ ಹೋಗ್ಲಿಕ್ಕಿದೆ.
ಹಾಗಾದ್ರೆ ದುಬೈಗೆ ಹೋದ್ರು ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ಬರ್ತೀರಾ?
ಬರ್ತೀನಿ, ವರ್ಷ ಬರ್ತೀನಿ.
ಎಷ್ಟು ಇನ್ನು ಹೇಗೆ ಮುಂದೆ ಎಷ್ಟು ವರ್ಷ ಮಾಡಬೇಕು ಅಂತಿದ್ದೀರಾ?
ನಮಗೆ ದೇವರು ಕೊಟ್ಟ ತಾಕತ್ತು ಇರುವವರೆಗೆ ಮಾಡ್ತೇನೆ ಅಂತ ನಾನು ನಂಬಿಕೆಯಿಂದ ನಡೀತಾ ಇದ್ದೇನೆ. ದೇವರು ಎಷ್ಟು ತಾಕತ್ತು ಕೊಡ್ತಾರೆ ನಮಗೆ ಅಷ್ಟರವರೆಗೆ ಮಾಡ್ತೇನೆ ಅಂತ.
ಅಂದ್ರೆ ನಿಮ್ಮ ಬದುಕನ್ನ ಬದಲಾಯಿಸಿದ್ದು ಆ ದೇವರು. ಆ ದೇವರಿಗೆ ನಮ್ಮಿಂದ ಆಗುವಂತ ಏನು ಸೇವಾ ರೂಪದಲ್ಲಿ ಏನಾಗುತ್ತೆ ಅದನ್ನು ನಾವು ಖಂಡಿತವಾಗ್ಲೂ ಮಾಡ್ತೇವೆ. ಒಳ್ಳೆ ವಿಷಯ.
ಆ ದೇವರಲ್ಲಿ ಭಕ್ತಿ ಇದೆ, ಅದನ್ನು ಸೇವಾ ರೂಪದಲ್ಲಿ ಮಾಡ್ತಾ ಇದ್ದೀರಾ. ಆ ಸೇವೆಯನ್ನು ಮುಂದುವರಿಸುವಂಥ ಶಕ್ತಿ ಇಷ್ಟು ಇಲ್ಲಿಂದ ಹೊಸಂಗಡಿಯಿಂದ ತೊಡಗಿ ಇಲ್ಲಿ ಕಣ್ವತೀರ್ಥದವರೆಗೆ ನಡ್ಕೊಂಡು ಬರ್ತೀರಾ. ಈ ನಡ್ಕೊಂಡು ಬರುವ ನಿಮ್ಮ ಕೈಕಾಲಿಗೆ ಶಕ್ತಿ, ನಿಮ್ಮ ಮನಸ್ಸಿಗೆ ಒಂದು ಶಕ್ತಿ, ಜೊತೆಯಲ್ಲಿ ಸಂಪೂರ್ಣವಾದ ಆರೋಗ್ಯ ವಿಘ್ನ ವಿನಾಶಕ ಕೊಡಲಿ ಅನ್ನುವಂಥದ್ದು ನಮ್ಮ ಆಶೆ.
Thank you.